ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಇಂದು ಮೊಹಮ್ಮದ್ ನಯಾಜ್ ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದರು. ನಗರದ ಸಿಡಿಎ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಮೊಹಮ್ಮದ್ ನಯಾಜ್, ಸದಸ್ಯರುಗಳಾಗಿ ಗುಣವತಿ, ಶ್ರುದೀಪ್, ರಾಘವೇಂದ್ರ, ಆಶಾ, ಸುರೇಶ್ ಅವರು ಅಧಿಕಾರ ವಹಿಸಿಕೊಂಡರು. ಚಿಕ್ಕಮಗಳೂರು ಶಾಸಕರಾದ ಎಚ್ ಡಿ ತಮ್ಮಯ್ಯ, ಮುಖಂಡರಾದ ಶಾಂತೇಗೌಡ, ಗಾಯತ್ರಿ ಶಾಂತೇಗೌಡ ಸೇರಿದಂತೆ ಜಿಲ್ಲೆಯ ಹಲವು ಮುಖಂಡರು, ಅಧಿಕಾರಿಗಳು, ಜನಪ್ರತಿನಿಧಿಗಳು, ಕಾರ್ಯಕರ್ತರು ಸೇರಿದಂತೆ ಸಾರ್ವಜನಿಕರು ಭಾಗವಹಿಸಿ ನೂತನ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ಶುಭ ಕೋರಿದರು.
ಎಲ್ಲ ಸಮುದಾಯದವ್ರನ್ನು ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗೋ ಸಂದರ್ಭದಲ್ಲಿ ಇವತ್ತು ನಯಾಜ್ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಮೂ ನಮ್ಮ ಏನು ಸರ್ವಧರ್ಮ ಪ್ರಾರ್ಥನೆಯೂ ಸಹ ಮಾಡಿಸಿ ಅವ್ರನ್ನ ಅಧ್ಯಕ್ಷ ಕುರ್ಚಿಗೆ ಕೂರಿಸಿದ್ದೇವೆ. ನಮ್ಮ ಅಧ್ಯಕ್ಷರು ಮಾಡಬೇಕು. ಚಿಕ್ಕಮಗಳೂರು ನಗರದ ಸಾರ್ವಜನಿಕರಿಗೆ ಪ್ರಾಧಿಕಾರದಿಂದ ಸಿಗುವಂಥ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ಅವರು ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಸಲಹೆಯೂ ಸಹ ಈ ಸಂದರ್ಭದಲ್ಲಿ ಪಕ್ಷ ಖಂಡಿತ ಎಲ್ರಿಗೂ ಒಂದೊಂದು ಅವಕಾಶ ಮಾಡಿಕೊಡ್ತದೆ. ಪಕ್ಷದಲ್ಲಿ ಪ್ರಾಮಾಣಿಕವಾಗಿದ್ದರೆ ಖಂಡಿತ ನಮ್ಮ ಪಕ್ಷ ಎಲ್ಲರಿಗೂ ಅವಕಾಶ ಮಾಡಿಕೊಡ್ತದೆ ಅನ್ನೋ ಒಂದು ಭರವಸೆನೂ ಉಳಿದವರಿಗೆ ಕೊಡ್ತಾ ಎಲ್ಲರೂ ಒಬ್ರಿಗೊಬ್ರು ಸಹಕಾರವನ್ನು ಕೊಟ್ಟು ಈ ಹುದ್ದೆಗೆ ಒಂದು ಜವಾಬ್ದಾರಿಯನ್ನು ತರುವಂಥ ಕೆಲಸವನ್ನು ಮಾಡೋಣ.
ಹಲವು ಆಕಾಂಕ್ಷಿತರ ನಡುವೆ ವರಿಷ್ಠರು ತಮಗೆ ಅವಕಾಶ ಮಾಡಿಕೊಟ್ಟಿದ್ದು, ಸಿಕ್ಕಿರುವ ಅವಕಾಶವನ್ನ ಸದುಪಯೋಗಪಡಿಸಿಕೊಂಡು ಚಿಕ್ಕಮಗಳೂರು ನಗರಾಭಿವೃದ್ಧಿಗಾಗಿ ಉತ್ತಮ ಕೆಲಸ ಮಾಡುವುದಾಗಿ ನೂತನ ಅಧ್ಯಕ್ಷರಾದ ನಯಾಜ್ ತಿಳಿಸಿದರು.
ತುಂಬ ಖುಷಿ ಆಗ್ತೈತಿ ಇವತ್ತು ದಿನ. ಇಷ್ಟು ನನ್ನ ಚಿಕ್ಕ ಏಜಲ್ಲಿ ನನಗೆ ಇಷ್ಟು ದೊಡ್ಡ ನನ್ನ ಪಕ್ಷ ಪಕ್ಷದ ಲೀಡರ್ಸು ನನಗೆ ಗುರುತಿಸ್ತಾರೆ ಅಂತ ಹೇಳಿ ನನಗೆ ಒಂದು ಕಾನ್ಫಿಡೆನ್ಸ್ ಇರಲಿಲ್ಲ. ಆದರೆ ನಮ್ಮ ಲೀಡ್ರು ಬಗ್ಗೆ ಮತ್ತು ನಮ್ಮ ಪಕ್ಷದ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇತ್ತು. ಏನಕ್ಕಂತ ಹೇಳಿದ್ರೆ ಸಾಮಾಜಿಕ ನ್ಯಾಯ ಅನ್ನೋದು, ಸೆಕ್ಯುಲರಿಸಮ್ ಅನ್ನೋದು ಯಾವತ್ತೂ ನಾವು ಸ್ಪೀಚಲ್ಲಿ ಗಮನಿಸ್ತಾ ಇರ್ತೀವಿ. ಅವತ್ತು ಅದು ಇವತ್ತು ನಮಗೆ ಕಾಣಿಸ್ತಾ ಇದೆ. ನಾನು ಏನು ಇವತ್ತು ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದೀನಿ, ಆ ಹಂಡ್ರೆಡ್ ಪರ್ಸೆಂಟು ಆ ಒಂದು ನಂಬಿಕೆ ಅನ್ನೋದು ಉಳಿಸ್ಕೊಳ್ತೀನಿ. ಮತ್ತು ಸರ್ವಧರ್ಮ ಏನು ಸಮಾಜ, ಎಲ್ಲ ಸಮಾಜ, ಎಲ್ಲ ವರ್ಗದವ್ರಿಗೂ ಎಲ್ಲರಿಗೂ ಒಗ್ಗಟ್ಟಾಗಿ ತೊಗೊಂಡೋಗ್ತೀನಿ. ಮತ್ತು ಚಿಕ್ಕಮಗಳೂರಲ್ಲಿ ನಗರಾಭಿವೃದ್ಧಿ ವಿಚಾರವಾಗಿ ಏನೇನು ಡೆವಲಪ್ಮೆಂಟ್ಸ್ ಆಗಬೇಕು, ಎಲ್ಲ ಸಮಾಜದವ್ರಿಗೂ ಎಲ್ಲ ವರ್ಗದವ್ರಿಗೂ ನಾನು ಜೊತೆಯಲ್ಲಿ ತೊಗೊಂಡೋಗಿ ಎಲ್ಲ ಡೆವಲಪ್ಮೆಂಟ್ಸು ನಂಬಿಕೆ ಉಳಿಸ್ಕೊಳ್ತೀನಿ ಅಂತ ಹೇಳ್ತಾ, ಇಲ್ಲಿ ಬಂದಿರೋರು ಎಲ್ಲ ಮಾಧ್ಯಮ ಮಿತ್ರರಿಗೂ, ಎಲ್ಲ ಕಾರ್ಯಕರ್ತರಿಗೂ, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ತುಂಬ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Suddi eighteen ಸದಾ ನಿಮ್ಮೊಂದಿಗೆ.